ಹಾಯ್ ಎಲ್ರಿಗೂ ನಮಸ್ಕಾರ. ಬನ್ನಿ ಇವತ್ತಿನ ಸಂಚಿಕೆ ninagaagi ಏನಾಗುತ್ತಂತ ನೋಡ್ಕೊಂಬರೋಣ. ಸಂಚಿಕೆ ಶುರುವಿನಲ್ಲಿ ಭರಣ ಸರ್ ಮುಂದೆ ಬರ್ತಾ ಇರ್ತಾರೆ ಸ್ಕೂಟಿಯಲ್ಲಿ. ಹಿಂದೆಯಿಂದ ಗಾಡಿ ತೊಗೊಂಬಂದ್ಬಿಟ್ಟು ಕಪಿಲ್ ಕಡೆಯಿಂದ ಹುಡುಗರು ಅವನ್ನ ಗುದ್ಬಿಟ್ಟು ಹೋಗ್ಬಿಡ್ತಾರೆ. ಅಲ್ಲಿಂದ ಪಾಸ್ ಆಗಿಬಿಡ್ತಾರೆ. ರಾಣ ಸರ್ ಒಂದು ಕಲ್ಲಿಗೆ ತಲೆ ಕೊಟ್ಬಿಟ್ಟು ಬಿದ್ದು ಒದ್ದಾಡ್ತಾ ಇರ್ತಾರೆ. ಇಲ್ಲಿ ಈಶ್ವರ್ ಚಂದ್ರ ಹಾಗೆ ದಾಮಿನಿಯನ್ನು ತೋರಿಸ್ತಾರೆ. ದಾಮಿನಿ ಓಡ್ ಬಂದು, ರೀ ತಗೊಳ್ಳಿ ಈ ಹತ್ತಿ ಕಿವಿಲಿ ಇಟ್ಕೊಳ್ಳಿ ಅಂತ ಹೇಳ್ತಾಳೆ. ಹತ್ತಿನ ಯಾಕೆ ಅಂತ ಈಶ್ವರ್ ಅವ್ರು ಕೇಳ್ತಾರೆ. ಅದಕ್ಕೆ ದಾಮಿನಿ ಹೇಳ್ತಾಳೆ, ಇದೇನ್ರಿ ಮನೆಗೆ ಹೊಸ್ದಾಗಿ ಬಂದಿರೋರ್ ಥರ ಕೇಳ್ತಾ ಇದ್ದೀರಾ? ಇನ್ನೇನು 11:45 ಆಯಿತು, ಅವಳು ಬರ್ತಾಳೆ, ತಗೊಳ್ಳಿ. ಆ ನಗು ಅದನ್ನು ನೆನೆಸ್ಕೊಂಡ್ರೆ ಚಳಿ ಜ್ವರ ಬಂದಂಗೆ ಆಗುತ್ತಲ್ರಿ. ಯಾರಾದರೂ ಮಂತ್ರವಾದಿನ ಕಳಿಸಿ ಅವಳನ್ನ ಮನೆಯಿಂದ ಓಡಿಸಿ ಅಂತ ಎಷ್ಟು ಸಲ ಹೇಳಿದ್ದೀನಿ ರೀ ನಿಮಗೆ, ನನ್ನ ಮಾತೇನೆ ಕೇಳಲ್ಲ ಅಂತೀರಲ್ಲ ನೀವು ಅಂತ ಹೇಳ್ತಾನೆ. ಅದಕ್ಕೆ ಅವನು ಹೇಳ್ತಾನೆ, ಭಾಮಿನಿ ನೀನು ಊಹೆ ಮಾಡ್ಕೊಳ್ಳೋ ಥರ ಏನೂ ಇಲ್ಲ. ಹೌದಾ, ಇನ್ನೊಂದು 5 ನಿಮಿಷ ಬಿಟ್ಟು ಪದ್ಮಜ ಅಕ್ಕನ ರೂಮ್ಗೆ ಹೋಗಿ ಅವಳನ್ನ ಮಾತಾಡ್ಸ್ಕೊಂಬನ್ನಿ ಆಯಿತಾ? ನೀವೇನಾದರೂ ಜೀವಂತವಾಗಿ ಉಳಿದಿದ್ರೆ ನಾಳೆ ಬಂದು ನಿಮ್ಮ ಜೊತೆ ಡಿಸ್ಕಸ್ ಮಾಡ್ತೀನಿ, ತೊಗೊಳ್ಳಿ. ಯಾಕೆ ಇಲ್ಲದನ್ನು ಕಲ್ಪನೆ ಮಾಡ್ಕೊಂಡು ಹೆದರ್ಕೋತಾ ಇದೀಯಾ? ಅತ್ತಿಗೆಗೆ ಟ್ರೀಟ್ಮೆಂಟ್ ನಡೀತಾ ಇದೆ, ಇನ್ನು ಸ್ವಲ್ಪ ದಿವಸ ಅಷ್ಟೇ, ಆಮೇಲೆ ಎಲ್ಲ ಸರಿ ಹೋಗುತ್ತೆ. ಇದೇ ಮಾತನ್ನು ಬಹಳ ವರ್ಷಗಳಿಂದ ಹೇಳ್ತಾ ಇದ್ದೀರಾ. ಕರೆಕ್ಟಾಗಿ ಅವಳು 11:45ಕ್ಕೆ ಬರೋದು, ನಮಗೆಲ್ಲ ಕಾಟ ಕೊಡೋದು ಮಾತ್ರ ತಪ್ತಾ ಇಲ್ಲ. ಯಾವಾಗ ಅವಳು ಕೋಣೆಯಿಂದ ಆಚೆ ಬರ್ತಾಳೋ, ಯಾರನ್ನು ಮೊದಲು ಬಲಿ ತೊಗೊತಾಳೋ. ದೇವ್ರೇ ರೀ, ಅವಳ ಲಿಸ್ಟಲ್ಲಿ ನಾನು ಇರ್ಬೋದಾ ಹೇಳ್ತಾ ಇರ್ತಾಳೆ ಈ ಥರ. ಅದೇ ಟೈಮಲ್ಲಿ ಜೋರಾಗಿ ನಗೋ ಸದ್ದು ಬರುತ್ತೆ. ಆ ನಗೋ ಸದ್ದು ಕೇಳಿ ಓಡೋಗಿ ಬೆಡ್ಶೀಟ್ ಹೊಚ್ಕೊಂಡು ಮನ್ಕೊಬಿಡ್ತಾಳೆ. ಆಮೇಲೆ ಇಲ್ಲಿ ಕನಕಾಂಬರಿ ಬುಕ್ ಓದ್ಕೊಂಡು ಕೂತಿರ್ತಾಳೆ. ಆವಾಗ ಅವಳಿಗೂ ಅದೇ ಸೌಂಡ್ ಕೇಳಿಸುತ್ತೋ, 11:45 ಆಯಿತು ಅಂತ ಹೇಳಿ ಅವಳು ಮನ್ಕೊಂಬಿಡ್ತಾಳೆ. ಇತ್ಲಾಗ ಈಶ್ವರಚಂದ್ರ ಹೆದರ್ಕೊಂಡು ಬಾಗಿಲು ಸಂದಿಲಿ ನೋಡ್ತಾ ಇರ್ತಾನೆ. ಇಲ್ಲಿ rachana ಹಾಗೆ ಜೀವನ ತೋರಿಸ್ತಾರೆ. ಜೀವಗೆ ಕಾಫಿ ತೊಗೊಂಡು rachana ಬರ್ತಾಳೆ. jeeva ಅಂತ ಹೇಳ್ತಾಳೆ, ಏನೋ ಡೀಪಾಗಿ ಯೋಚನೆ ಮಾಡ್ತಾ ಇರೋ ಹಾಗಿದೆ. ಅದಕ್ಕೆ jeeva ಹೇಳ್ತಾನೆ, ಅಲ್ಲ ನಿನ್ನೆ ರಾತ್ರಿ ನೋಡಿದ್ದು ಸಿನಿಮಾನ ಅಥವಾ ನಿಜನಾ ಅಂತ ಕನ್ಫ್ಯೂಸಲ್ಲಿದ್ದೀನಿ. ನನ್ನನ್ನು ನೋಡಿದರೆ ಮೈ ಮೇಲೆ ಚೇಳು ಬಿದ್ದಿರೋ ಹಾಗೆ ಆಡ್ತಾ ಇರೋ ವಜ್ರೇಶ್ವರಿ ಇದ್ದಕ್ಕಿದ್ದ ಹಾಗೆ ನಮ್ಮನ್ನೆಲ್ಲ ಹುಡ್ಕೊಂಬರ್ತಾರೆ, ಸಾಫ್ಟಾಗಿ ಮಾತಾಡಿಸ್ತಾರೆ, ಜೀವನ ಅಂದ್ರೇ ನಶ್ವರ ಅಂತ ಫಿಲಾಸಫಿ ಮಾತಾಡ್ತಾರೆ, ಪಾಪ ಪ್ರಜ್ಞೆ ಅಂತ ಕಣ್ಣೀರಿಡ್ತಾರೆ. ಹೇಗ್ರಿ ಒಬ್ಬ ಮನುಷ್ಯ ಇಷ್ಟು ಬೇಗ ಬದಲಾಗಕ್ಕೆ ಸಾಧ್ಯ ಆಗುತ್ತೆ? ನನಗೆ ಗೊತ್ತಿರೋ ಪ್ರಕಾರ ಅವ್ರ ಲೈಫಲ್ಲಿ ಏನೂ ನಡೆದಿಲ್ಲ ವೈರಾಗ್ಯ ಬರೋದಕ್ಕೆ. ನಿಮ್ಗೇನು ಅನಿಸುತ್ತೆ ಅಂತ jeeva ಕೇಳ್ತಾನೆ. ಅದಕ್ಕೆ rachana ಹೇಳ್ತಾಳೆ, ನೀವಿವಾಗ ನಿಜವಾಗ್ಲೂ ಯೋಚನೆ ಮಾಡಬೇಕಾಗಿರೋದು ನಮ್ಮಮ್ಮ ವಜ್ರೇಶ್ವರಿ ಬಗ್ಗೆ ಅಲ್ಲ, ಮತ್ತು ನಿಮ್ಮ ಚಿಕ್ಕಪ್ಪ ಈಶ್ವರ್ ಚಂದ್ರ ಅವರ ಬಗ್ಗೆ. ಅವರು ನನಗೆ ನಿನ್ನೆ ಹೇಳಿರೋ ಪ್ರಕಾರ ಆ ಮನೆಯಲ್ಲಿ ಯಾವುದೂ ಸರಿಯಿಲ್ಲ jeeva. ನಿಮ್ಮ ತಂದೆಯವ್ರ ಕಾಲ ಆದಮೇಲೆ ಅಲ್ಲೊಂದು ಶೂನ್ಯ ಆವರಿಸ್ಕೊಂಡಿದೆ.
ಮನೆ ದಿಕ್ಕು ತಪ್ಪಿ ನಡೀತಾ ಇದೆ, ಸಂಭಾಳಿಸೋರು ಬರಲಿಲ್ಲ ಅಂದರೆ ಮುಳುಗೋಗುತ್ತೆ ಅಂತ ಆತಂಕಪಟ್ಟರು. ನಾವೊಂದು ಅಪಾಯದಲ್ಲಿ ಸಿಕ್ಕಾಕಿಕೊಂಡಾಗ ದೇವರೇ ಸಹಾಯಕ್ಕೆ ಯಾರಾದರೂ ಕಳಿಸ್ಬಾರ್ದಾ ಅಂತ ಅನ್ಕೊತೀವಲ್ವ, ಅದೇ ಥರ ಅವರು ನಿಮ್ಮನ್ನು ಬೇಡ್ಕೊಂಡ್ರು. ನಿಮ್ಮ ಅಗತ್ಯ ಆ ಮನೆಗೆ ತುಂಬ ಇದೆ jeeva ಅಂತ ಹೇಳ್ತಾಳೆ. ಅದಕ್ಕೆ jeeva ಅಲ್ಲಿಂದ ಕಾಫಿ ತೊಗೊಂಡು ಅದೇ ಹೊರಟೋಗ್ಬಿಡ್ತಾನೆ. ಇಲ್ಲಿ ಕಪಿಲು ಹಾಗೆ ರಾಣಾನ ತೋರಿಸ್ತಾರೆ. ರಾಣಾ ಹೇಳ್ತಾನೆ, ಭರಣ ಅಂಕಲು ಇಷ್ಟು ಇಷ್ಟು ಬೇಗ ಹೊರಟೋಗ್ಬಿಟ್ರಲ್ಲ. ಅದಕ್ಕೆ ಕಪಿಲ್ ಹೇಳ್ತಾನೆ, ಇಷ್ಟು ಬೇಗ ಹೋಗೋ ವಯಸ್ಸಾ ಅಂಕಲ್ ನಿಮ್ಮದು? ರಾಣಾ ಹೇಳ್ತಾನೆ, ನಾವಿವಾಗ ಯಾರನ್ನ ಅಂಕಲ್ ಅಂಕಲ್ ಅಂತ ಕರೆಯೋದು? ಕಪಿಲ್ ಅಣ್ಣ, ನಮ್ಗೆ ಇದ್ದಿದ್ದು ಒಬ್ಬರೇ ಒಬ್ಬರು ಅಂಕಲ್, ಅವರು ಟಿಕೆಟ್ ತೊಗೊಂಡು ಹೋಗ್ಬಿಟ್ರಲ್ಲಣ್ಣ ಅಂತ ಜೋರಾಗಿ ಅಳೋ ಥರ drama ಆಡ್ತಾರೆ. ರಾಣಾ ಹಾಗೆ ಕಪಿಲ್ ಸೋಫಾ ಮೇಲೆ ಕುತ್ಕೊಂಡು ಆ ಲಾಯರ್ ಚಾಪ್ಟರ್ ಕ್ಲೋಸ್ ಅಂತ ರಾಣಾ ಹೇಳ್ತಾನೆ. ಅಣ್ಣ ಮುಂದೆ ಸಿಂಪಲ್, ಭರಣ ಇಲ್ಲದೆ will open ಆಗಲ್ಲ, ಸಂಜೀವ ಮನೆಗೆ ಬರೋದಿಲ್ಲ, ಎರಡು ಹಕ್ಕಿ ಒಂದೇ ಕಲ್ಲು. ಕಪಿಲ್ ಹೇಳ್ತಾನೆ, ಅದೆಲ್ಲ ಸರಿ, ಕೋರ್ಟಿಂದ ಅದೇ ಲಾಯರ್ ಅದೇ ವಿಲ್ನ ತಾನೇ ತಂದು ಓದಬೇಕು. ಅದಕ್ಕೆ ರಾಣಾ ಹೇಳ್ತಾನೆ, ಕೋರ್ಟಿಂದ ತರೋ ವಿಲ್ನ ನಾವು ಬದಲಾಯಿಸ್ಬಿಡ್ತೀವಲ್ಲ. What A Chanakya ಕಣಣ್ಣ ನೀನು. ಇಲ್ಲಿ ರಾಣಾ ಆಸ್ತಿಗಿಂತ ನನಗೆ ಜಾಸ್ತಿ ಟೆನ್ಷನ್ ಇದ್ದಿದ್ದೇ ಆ ಸಂಜೀವ ಮನೆಗೆ ಬರ್ತಾನೆ ಅನ್ನೋದು. ಆವಾಗ ಕಪಿಲ್ ಹೇಳ್ತಾನೆ, ಅವನೊಬ್ಬ ವೇಸ್ಟ್ ಫೆಲೋ, ಅವನು ನಮಗೆ ಏನು ಮಾಡ್ಕೊಳಕ್ಕಾಗಲ್ಲ ಅವನಿಂದ. ಅದಕ್ಕೆ ರಾಣಾ ಹೇಳ್ತಾನೆ, ಕಪ್ಪು, ಆ ಸಂಜೀವನ್ನ ಅಷ್ಟೊಂದು ಅಂಡರ್ ಎಸ್ಟಿಮೇಟ್ ಮಾಡಬೇಡ, ಹೊರಗಡೆಯಿಂದ ತಣ್ಣಗೆ ಕಂಡ್ರು ಒಳಗಡೆ ಬೆಂಕಿ ಇನ್ನೂ ಹಾಗೇ ಇದೆ. ಕಪಿಲ್ ಹೇಳ್ತಾನೆ, ಫೈರು ಇಲ್ಲ ಟೈರು ಇಲ್ಲ, ನಿನ್ನೆ ಅವನ ಮುಖಕ್ಕೆ ಕೇಕ್ ಉಜ್ತಾ ಇದ್ರೆ ಸುಮ್ಮನೆ ನಿಂತಿದ್ದ. ರಾಣಾ ಹೇಳ್ತಾನೆ, ಸ್ಟ್ರಾಟರ್ಜಿ ಏನಾದರೂ ಚೇಂಜ್ ಮಾಡಿಬಿಟ್ನಾ ಈ ಸಲ? ಏನಣ್ಣ ಹೇಳ್ತಾ ಇದೀಯಾ ಅಂತ ಕಪಿಲ್ ಕೇಳ್ತಾನೆ. ಶಾರ್ಟ್ ಟೆಂಪರ್ ಕಣೋ ಅವನು, ಅವನಿಗೇನಾದರೂ ಕೋಪ ಬಂತು ಅಂದರೆ ಹೇಗಿರ್ತಾನೆ ಗೊತ್ತಾ ಅಂತ ಅಣ್ಣ ತಮ್ಮ ಇಬ್ಬರು ಫ್ಲ್ಯಾಶ್ ಬ್ಯಾಕಿಗೆ ಹೋಗ್ತಾರೆ. ಅಲ್ಲೊಬ್ಬ ಅಂಗಡಿ ಮಾಲೀಕ ಬಂದು ಜಗದೀಶ ಚಂದ್ರ ಅವರಿಗೆ ಎಚ್ಚರಿಕೆ ಕೊಡ್ತಾ ಇರ್ತಾನೆ. ಜಗದೀಶ್ ಚಂದ್ರ, ನಮ್ಮ ಜ್ಯುವೆಲರಿ ಶಾಪ್ ಇರೋ ರೋಡಲ್ಲಿ ನೀವು ಅಂಗಡಿ ಓಪನ್ ಮಾಡಬಾರ್ದು ಅಂತ ವಾರ್ನಿಂಗ್ ಕೊಟ್ಟಿದ್ದೆ, ಆದರೂ ಕೇಳಲಿಲ್ಲ, ಹಾಳಾಗೋಗಲಿ ಅಂತ ಸುಮ್ಮನೆ ಇದ್ದರೆ ನಮ್ಮ ಬಿಸ್ನೆಸ್ಗೆ ಕಲ್ಲಾಗ್ತಾ ಇದ್ದೀರಲ್ರಿ. ಅದಕ್ಕೆ ಜಗದೀಶ್ ಚಂದ್ರ ಅವರು ಕೇಳ್ತಾರೆ, ಅಂಥದ್ದೇನು ಸ್ವಾಮಿ ಮಾಡಿದ್ದೀವಿ ನಾವು? ಅದಕ್ಕೆ ಅಂಗಡಿ ಮಾಲೀಕ ಹೇಳ್ತಾನೆ, ನಾವು ಚಿನ್ನಕ್ಕೆ ಮೇಕಿಂಗು ವೇಸ್ಟಿಂಗ್ ಚಾರ್ಜ್ ಅಂತ 10ರಿಂದ 25% ಅಂತ ಎಕ್ಸ್ಟ್ರಾ ಚಾರ್ಜ್ ಮಾಡ್ತಾ ಇದ್ವಿ, ಆದರೆ ನೀವು ಮೇಕಿಂಗು ಇಲ್ಲ ವೇಸ್ಟೇಜು ಇಲ್ಲ, ಬರೀ ಚಿನ್ನಕ್ಕೆ ಮಾತ್ರ ಬೆಲೆ ಕೊಡಿ ಅಂತ ಆಫರ್ ಬಿಟ್ಟಿದ್ದೀರಿ. ನಿಮ್ಮ ಅಂಗಡಿ ಮುಂದೆ ಜನ ಕ್ಯೂ ನಿಂತಿದ್ದಾರೆ, ನಮ್ಮ ಅಂಗಡಿ ಖಾಲಿ ಹೊಡಿತಾ ಇದೆ. ಜಗದೀಶ್ ಚಂದ್ರ ಹೇಳ್ತಾರೆ, ನೀವು ಅದೇ ಆಫರ್ ಕೊಡ್ಬೋದಲ್ಲ. ರೀ ಸ್ವಾಮಿ, ನಾವು 1 ಗ್ರಾಮ್ 916 ಚಿನ್ನದ ಆಭರಣದಲ್ಲಿ 8.6 ಮಿಲಿನ ತಾಮ್ರ ಬೆಳ್ಳಿ ಅಂತ ಮಿಕ್ಸ್ ಮಾಡ್ತಾನೆ ಇರ್ತೀವಿ. ಅದಕ್ಕೆ ಗ್ರಾಹಕರಿಂದ ಪ್ಯೂರ್ ಚಿನ್ನದ ಬೆಲೆನೇ ನಮ್ಮದು ವಸೂಲಿ ಮಾಡ್ತಾ ಇರ್ತೀವಿ. ನಮಗೆ ಅಲ್ಲೇ ಲಾಭ ಬಂದ್ಬಿಡ್ತಲ್ಲ. ಮತ್ತು ಯಾಕೆ ಮೇಕಿಂಗು ವೇಸ್ಟೇಜು ಅಂತ ಎಲ್ಲ ಜನರು ಬಡವ್ರ ಹೊಟ್ಟೆ ಮೇಲೆ ಹೊಡೆಯೋದು? ಚಿನ್ನದ ಬೆಲೆ ಗಗನಕ್ಕೇರಿ ಬಡವರು ಮಧ್ಯಮ ವರ್ಗದವರು ತಮ್ಮ ಹೆಣ್ಣು ಮಕ್ಕಳ ಮದುವೆಯಲ್ಲಿ ಕಣ್ಕಂಡು ಬಿಡ್ತಾ ಇದ್ದಾರೆ ಕಣ್ರಿ ಅಂತ ಹೇಳ್ತಾನೆ. ಅದಕ್ಕೆ ಮಾಲೀಕ ಕೋಪಗೊಂಡು ಅವನಿಗೆ ನಿನ್ನ ಏನಾರ ಒಂದು ಗತಿ ಕಾಣಿಸ್ತೀನಿ ಅಂತ ಹೇಳ್ತಾನೆ. ಅದೇ ಟೈಮಲ್ಲಿ jeeva ಬಂದು ಅವನಿಗೆ ತಡೀತಾನೆ. jeeva ಅವನಿಗೆ ಹೊಡೆಯೋಕೆ ಹೋದ ತಕ್ಷಣ ಜಗದೀಶ್ ಚಂದ್ರ ಬೇಡ ಕಣಪ್ಪ jeeva ಅಂತ ಹೇಳಿ ತಡೀತಾನೆ. ಮನೆಗೆ ಬಂದವ್ರ ಮೇಲೆ ಹಾಗೆಲ್ಲ ಕೈ ಮಾಡಬಾರ್ದು ಕಣೋ ಅಂತ ಹೇಳಿದಾಗ, ಮನೆಗೆ ಬಂದವರು ಕಾಫಿ ಕುಡಿದ್ವಾ ತಿಂಡಿ ತಿಂದ್ವಾ ಅಂತ ಹೋಗ್ತಾ ಇರಬೇಕು, ಅದನ್ನು ಬಿಟ್ಟು ಮನೆ ಯಜಮಾನನಿಗೆ ಧಮಕಿ ಕೊಡಬಾರ್ದು. ನಮ್ಮ ಅಪ್ಪನ ಮುಟ್ಟಬೇಕಂದ್ರೆ ಗಾಳಿನೇ ನನ್ನ ಪರ್ಮಿಷನ್ ಕೇಳುತ್ತೆ, ಅಂಥದ್ರಲ್ಲಿ ನೀನು ಇವ್ರ ಮೇಲೆ ಕೈ ಇಟ್ಬಿಟ್ಟೆಲ್ಲ, ನೀನು ಇದನ್ನು ವಾರ್ನಿಂಗ್ ಅನ್ಕೊತೀಯೋ ಈ ಮಾತು ಅನ್ಕೊತೀಯೋ ಈಗ ಬಿಟ್ಟಿದ್ದು. ನಾನು ಹೇಳೋದನ್ನ ಕಿವಿ ಕೊಟ್ಟು ಕೇಳಿಸ್ಕೊ, ಮುಂದಿನ ಸಲ ನಾನು ಈ ಮಾತನ್ನು ಹೇಳುವಾಗ ನೀನು ಬದುಕಿರಲ್ಲ ಅಂತ ಹೇಳ್ತಾನೆ. ಆ ಫ್ಲ್ಯಾಶ್ ಬ್ಯಾಕಿಂದ ಹೊರಗೆ ಬರ್ತಾರೆ ಇವರಿಬ್ಬರು. ರಾಣ ಕಪಿಲ್ಗೆ ಹೇಳ್ತಾನೆ, ಅವನು ಅಷ್ಟೊಂದು ಸಾಧಾರಣ ಅಂತ ನಾವು ಲೆಕ್ಕಾಚಾರ ಹಾಕಬಾರ್ದು, ಮತ್ತೆಲ್ಲಿ ಆಕ್ಸಿಡೆಂಟ್ಗಳು ಜಾಸ್ತಿ ಆಗೋದು, ಎಚ್ಚರಿಕೆಯಿಂದ ನೋಡ್ತಾ ಇರಬೇಕು ಕಪ್ಪು. ಹೌದು, ಆ ಸಂಜೀವ ಬರೋದಕ್ಕಿಂತ ಮುಂಚೆ ಯಾವುದೋ ಗಿಣಿನ ಹಿಡ್ದಾಕಿದೆ ಅಂತ ಹೇಳ್ದೆಲ್ಲ, ಯಾರೋ ಅವಳು ಅಂತ ಕೇಳಿದಾಗ ಕಪಿಲ್ ಹೇಳ್ತಾನೆ, ಸಂಜೀವನ ನಾದ್ನಿ ಅಂತ. ಪಳಪಳ ಅಂತ ಹೊಳೆಯೋ 916 ಗೋಲ್ಡ್ ಇದ್ದ ಹಾಗೆ ಇದ್ದಾಳೆ ಕಣ ಅಣ್ಣ ಅವಳು, ಹ್ಯಾಂಡ್ ವಾಶ್ ಮಾಡಿ ಮುಟ್ಟೋ ಸ್ಟ್ಯಾಚು ಅವಳು. ಅಣ್ಣ ಹೇಳ್ತಾನೆ, ನೀನು ಅವಳನ್ನ ಅಷ್ಟೊಂದು ರ್ಯಾಗ್ ಮಾಡಿದ್ರು ಸಂಜೀವ ಏನೂ ಮಾಡಲಿಲ್ವಾ ನಿನಗೆ? ಹಾಗಾದರೆ ಆ ಗಿಳಿ ಮೇಲೆ ಒಂದು ಕಣ್ಣಿಟ್ಟಿರು, ಮುಂದೆ ಒಂದಿನ ನಮಗೆ ಉಪಯೋಗಕ್ಕೆ ಬರುತ್ತೆ ಅಂತ ಹೇಳ್ತಾನೆ. ಇಲ್ಲಿ rachana ಹಾಗೆ ಜೀವನ ತೋರಿಸ್ತಾರೆ. rachana ಬಂದು ಹೇಳ್ತಾಳೆ, ನನ್ನ ಗಂಡ ತುಂಬ ಒಳ್ಳೆಯವರು, ನನ್ನನ್ನು ಕಂಡ್ರೆ ಅವರಿಗೆ ಅಪಾರವಾದ ಅಭಿಮಾನ, ನಾನು ಏನು ಹೇಳಿದ್ರು ಕೇಳ್ತಾರೆ ಅನ್ನೋ ಕಾನ್ಫಿಡೆಂಟಲ್ಲಿ ಇದ್ದೆ ನಾನು. ಇನ್ಫ್ಯಾಕ್ಟ್ ಆ ಥರ ನಂಬಿಸಿದ್ರು ನನ್ನನ್ನು. ಅವರು ಎಲ್ಲಿದ್ದಾರಪ್ಪ ಅಂತ ಹುಡುಕ್ತಾ ಇದ್ದೀನಿ. ಅದಕ್ಕೆ jeeva ಹೇಳ್ತಾನೆ, ನನ್ನ ಹೆಂಡ್ತಿನೂ ತುಂಬ ಒಳ್ಳೆಯವಳು, ನನ್ನ ಮೇಲೆ ಅವರಿಗೆ ಭಾರಿ ಅಭಿಮಾನ, ನನಗೆ ಬೇಸರವಾಗುವಂತಹ ಯಾವ ಕೆಲಸನೂ ಮಾಡಲ್ಲ ಅನ್ನೋ ಕಾನ್ಫಿಡೆನ್ಸ್ ಇತ್ತು ನನಗೆ. ಆದರೆ ಬಹುಶಃ ಆ ಥರ ನನ್ನ ನಂಬಿಸಿದ್ರು. ಅವರು ಎಲ್ಲಿ ಹೋದರು ಅಂತ ಹುಡುಕ್ತಾ ಇದ್ದೀನಿ ನಾನು ಆಗ್ಲಿಂದ. rachana ಹೇಳ್ತಾಳೆ, ನೋಡಿ ನೋಡಿ ಇದೇ ಬೇಡ ಅನ್ನೋದು. jeeva ಹೇಳ್ತಾನೆ, ನಾನು ಅದನ್ನೇ ಅಲ್ವಾ ನಿಮ್ಗೆ ಹೇಳ್ತಾ ಇರೋದು, ಯಾಕೆ ಅರ್ಥ ಆಗ್ತಾಯಿಲ್ಲ ನಿಮ್ಗದು?
rachana ಹೇಳ್ತಾಳೆ, ಅರ್ಥ ಮಾಡ್ಕೋಬೇಕಾಗಿರೋದು ನೀವು jeeva. ನಿಮ್ಮ ಮನೆಯಲ್ಲಿ ಎಲ್ಲ ಸರಿ ಇದ್ದಿದ್ರೆ ನಿಮ್ಮಪ್ಪ ಯಾಕೆ ಅಷ್ಟೊಂದು ಸಲ ಮನೆಗೆ ಬಾ ಮನೆಗೆ ಬಾ ಅಂತ ಕರೀತಾ ಇದ್ರು? ನೀವು ಒಂದು ಕ್ಷಣ ಯೋಚನೆ ಮಾಡಿದ್ದಿದ್ರೆ, ಅವ್ರು ಹೇಳ್ದಂಗೆ ಕೇಳಿದ್ರೆ ಬಹುಶಃ ಅವರು ಇವತ್ತು ಜೀವಂತವಾಗಿ ಇರ್ತಿದ್ರೋ ಏನೋ. ಒಬ್ಬರನ್ನ ಕಳ್ಕೊಂಡಿದ್ದು ಸಾಕು jeeva. ನಿಮ್ಮ ಈ ಹಠದಿಂದ ಇನ್ನೊಬ್ಬರಿಗೆ ಏನೂ ತೊಂದರೆ ಆಗಬಾರ್ದು ಅಂತ ನಿಮ್ಮ ಚಿಕ್ಕಪ್ಪನ ಪರವಾಗಿ ನಾನು ಕೇಳ್ಕೊತಾ ಇದ್ದೀನಿ. ದಯವಿಟ್ಟು ಇದು ಒಂದು ಮಾತನ್ನು ಕೇಳಿ. Before is too late ಅಂತ ಹೇಳ್ತಾಳೆ. ಅದೇ ಟೈಮ್ಗೆ ಜೀವನಿಗೆ ಒಂದು ಕಾಲ್ ಬರುತ್ತೆ, ಭರಣ ಸಾರಿಗೆ ಆಕ್ಸಿಡೆಂಟ್ ಆಗಿರೋದು. ಅಲ್ಲಿಗೆ ಶಾಕ್ ಆಗಿ ಅವನು ಸರಿ ಬರ್ತೀನಿ ಅಂತ ಹೇಳ್ತಾನೆ. ಆವಾಗ rachana ಏನಾಯಿತು ಅಂತ ಹೇಳಿದಾಗ ಅವಳಿಗೆ ರಿಕ್ವೆಸ್ಟ್ ಮಾಡ್ಕೊಂಡು ಕರ್ಕೊಂಡು ಹೋಗ್ತಾನೆ ಅಲ್ಲಿಂದ. ಇಲ್ಲಿ ರಾಣ ಹುಡುಗರು ಆಫೀಸಲ್ಲೆಲ್ಲ ಹುಡುಕ್ತಾ ಇರ್ತಾರೆ ಫೈಲ್ಗಳನ್ನು. ಕಪಿಲ್ ಫೋನ್ ಮಾಡಿ ಕೇಳ್ತಾನೆ. ಅದೇ ಟೈಮಲ್ಲಿ ಆ ಹುಡುಗ ಹೇಳ್ತಾನೆ, ಅಣ್ಣ ನಿನ್ನೆ ರಾತ್ರಿಯಿಂದ ಮನೆಯಲ್ಲೂ ಹುಡುಕ್ತಾ ಇದ್ದೀವಿ, ಹಾಗೆ ಆಫೀಸಲ್ಲೂ ಹುಡುಕ್ತಾ ಇದ್ದೀವಿ, ಯಾವ ಡಾಕ್ಯುಮೆಂಟ್ ಸಿಗ್ತಾ ಇಲ್ಲ ಅಣ್ಣ ಅಂತ ಹೇಳ್ತಾರೆ. ಸರಿ ಆಯಿತು, ನೀವು ಆದಷ್ಟು ಬೇಗ ಅಲ್ಲಿಂದ ಹೊರಟುಬಿಡಿ, ಅನುಮಾನ ಬರುತ್ತೆ ಅಂತ ಹೇಳ್ತಾನೆ. ಸರಿ ಆಯ್ತಣ್ಣ ಅಂತ ಹೇಳ್ತಾರೆ. ಇಲ್ಲಿ rachana ಹಾಗೆ jeeva ಭರಣಿ ಸರ್ ಇರೋ ಆಸ್ಪತ್ರೆಗೆ ಬರ್ತಾರೆ. ಆವಾಗ ಮೇಡಮ್ ಅಡ್ವೊಕೇಟ್ ಭರಣ ಅವರು ಅಂತ ಕೇಳಿದಾಗ ಅವಳು ಹೇಳ್ತಾಳೆ, ಸರ್ ಅವರು ಮಾರ್ಚರಿಯಲ್ಲಿ ಇದ್ದಾರೆ. rachana ಮಾರ್ಚರಿನಾ ಅಂತ ಅಂದಾಗ, ಸಾರಿ ಸಾರಿ ಮೇಡಮ್, ನೀವು ಭರಣ ಅಂತ ಕೇಳಿದ್ದಲ್ವ, ನಾನು ರಮಣ ಅಂತ ಕನ್ಫ್ಯೂಸ್ ಆಗಿಬಿಟ್ಟೆ, ಎಮರ್ಜೆನ್ಸಿ ವಾರ್ಡಿಗೆ ಹೋಗಿ ಅಂತ ಹೇಳ್ತಾರೆ. ಅಲ್ಲಿಗೆ ಬರ್ತಾರೆ. ಅವನು ಭರಣ ಸರ್ನ ನೋಡಿ ರಚನಾಗೆ ಶಾಕ್ ಆಗುತ್ತೆ. jeeva ಹತ್ತಿರ ಬಂದು ಅಂಕಲ್ ಅಂತ ಕರೀತಾನೆ. ಅದಕ್ಕೆ ಅವರು ಎಚ್ಚರ ಆಗಿಬಿಟ್ಟು ಸಂಜೀವ, ಓ rachana ನಿಧಾನಕ್ಕೆ ಏಳೋಕ್ಕೆ ಶುರು ಮಾಡ್ತಾರೆ. ಆವಾಗ ನಿಧಾನ ಅಂಕಲ್ ಅಂತ ಏಳಿಸ್ತಾ ಇರ್ತಾನೆ jeeva. ಅದೇ ಟೈಮ್ಗೆ ಸರಿಯಾಗಿ ಡಾಕ್ಟರ್ ಬರ್ತಾರೆ. ಭರಣಿ ಸರ್ ಏಳಬೇಡಿ, ನಿಧಾನವಾಗಿ ಮಲಗಿ. ಭರಣಿ ಸರ್ ಹೇಳ್ತಾರೆ, ಡಾಕ್ಟ್ರೇ ಇಡೀ ರಾತ್ರಿ ನನ್ನನ್ನು ಹೀಗೆ ಮಲಗಿಸ್ಬಿಟ್ಟಿದ್ರಲ್ಲ, ಬೆನ್ನೆಲ್ಲ ಉರಿ ನೋವು. ಡಾಕ್ಟ್ರ್ ಹೇಳ್ತಾರೆ, ನಾವು ಹೇಳಿದ್ನೇ ಕೇಳಲ್ಲ ಅಂತೀರಲ್ಲ, ಇದು ಹಾಸ್ಪಿಟಲ್, ಕೋರ್ಟಲ್ಲ, ಇಲ್ಲಿ ನಾವು ಹೇಳಿದ್ದನ್ನು ಮಾತ್ರ ಕೇಳಬೇಕು, ಜಾಸ್ತಿ ಮಾತಾಡಿ ಸ್ಟ್ರೆಸ್ ಮಾಡಬೇಡಿ ಅವರಿಗೆ ಅಂತ ಹೇಳಿ ಅಲ್ಲಿಂದ ಹೊರಡ್ತಾರೆ. ಅದಕ್ಕೆ jeeva ಸರಿ ಆಯಿತು ಸರ್ ಅಂತ ಹೇಳ್ತಾನೆ. jeeva ಕೇಳ್ತಾನೆ, ಅಂಕಲ್ ಏನಿದು ನಿಮ್ಮ ಕಂಡೀಷನ್ನು, ಹೇಗಾಯಿತು? ಆಕ್ಸಿಡೆಂಟ್ ಆಯ್ತಪ್ಪ. rachana ಕೇಳ್ತಾಳೆ, ಆಕ್ಸಿಡೆಂಟಾ? ಅಂಕಲ್ ನೀವು ಡ್ರೈವ್ ಮಾಡುವಾಗ ತುಂಬ ಕೇರ್ಫುಲ್ಲಾಗಿರ್ತೀರಲ್ಲ, ನಿನ್ನೆನೂ ಕೇರ್ಫುಲ್ಲಾಗೇ ಇದ್ನಪ್ಪ, ರೋಡ್ ಎಡ್ಜಲ್ಲೇ ನಿಧಾನವಾಗಿ ಟೂ ವೀಲರ್ ಓಡಿಸ್ಕೊಂಬರ್ತಾ ಇದ್ದೆ. ಅದಕ್ಕೆ jeeva ಕೇಳ್ತಾನೆ, ಟೂ ವೀಲರಲ್ಲಿ ಬರ್ತಾಯಿದ್ರಾ? ಭರಣಿ ಸರ್ ಹೇಳ್ತಾರೆ, ಹೌದು ಸಂಜೀವ, ನಿಮ್ಮಪ್ಪ ನನ್ನ ಬರ್ತ್ಡೇಗೆ ಅಂತ ಪ್ರೀತಿಯಿಂದ ಪ್ರೆಸೆಂಟ್ ಮಾಡಿದ ಗಾಡಿ ಅದು. ನನ್ನ ಗೆಳೆಯ ನನಗೆ ಪ್ರೀತಿಯಿಂದ ಕೊಟ್ಟಿದ್ದು ಅಂತ ಅದನ್ನು ತುಂಬ ಜೋಪಾನವಾಗಿ ನೋಡ್ಕೋತಾ ಇದ್ದೆ ಕಣೋ. ನಿನ್ನೆ ಅದನ್ನು ಸರ್ವೀಸಿಗೆ ಕೊಟ್ಟು ತೊಗೊಂಬರ್ತಾ ಇರಬೇಕಾದ್ರೆ ಅಷ್ಟರಲ್ಲಿ ಒಂದು TT ಬಂದು ಬೂಮ್ ಸ್ಪಾಟು ಅಂದ್ಕೊಂಬಿಟ್ಟಿದ್ದೆ. ಅಷ್ಟರಲ್ಲಿ ಜಗದೀಶ ಬಂದು ನನ್ನ ತಲೆ ಮೇಲೆ ಒಂದು ಹೊಡೆದು, ಮಗನೇ ನೀನು ಬಂದು ನನ್ನ ಜೊತೆ ಸೇರ್ಕೊಂಬಿಟ್ರೆ ನನ್ನ ಕುಟುಂಬದ ಜವಾಬ್ದಾರಿಯನ್ನು ವಹಿಸ್ಕೊಳ್ಳೋರು ಯಾರು? ಏಳು ಮೇಲೆ ಆ್ಯಂಬುಲೆನ್ಸಿಗೆ ಫೋನ್ ಮಾಡು ಅಂತ ಹೇಳ್ದ. ನಾನು ಫೋನ್ ಮಾಡಿದೆ, ಅವ್ರು ಬಂದು ನನ್ನ ಕರ್ಕೊಂಬಂದು ಇಲ್ಲಿ ಬಿಸಾಕ್ಬಿಟ್ರು. rachana ಕೇಳ್ತಾಳೆ, ಕಂಪ್ಲೇಂಟ್ ಕೊಡಲಿಲ್ವಾ ಅಂಕಲ್ ನೀವು? ಕೊಟ್ಟಿದ್ದಿದ್ರೆ ಇವ್ರ ತಮ್ಮ ರಾಣ ಜೈಲಿಗೆ ಹೋಗ್ತಾ ಇದ್ದ ಅಂತ ಭರಣಿ ಸರ್ ಹೇಳಿದಾಗ ಜೀವನಿಗೆ ಹಾಗೆ ರಚನಾಗೆ ಶಾಕ್ ಆಗುತ್ತೆ. ಇಲ್ಲಿ ರಾಣ ಕಪಿಲ್ಗೆ ಪ್ರಾಪರ್ಟಿ ಡಾಕ್ಯುಮೆಂಟ್ will ಎರಡೂ ಸಿಗಲಿಲ್ವಾ? ಇನ್ನೂ ಒಂದು ಬ್ಯಾಡ್ ನ್ಯೂಸ್ ಇದೆ ಕಪ್ಪು ಅಂತ ಹೇಳ್ತಾನೆ. ಅದಕ್ಕೆ ಕಪಿಲ್, ಏನಣ್ಣ ಅದು? ಆ ಲಾಯರ್ ಭರಣ ಬದುಕ್ಬಿಟ್ಟ, ನಮ್ಮ ಎರಡೂ ಪ್ಲಾನು ಫ್ಲಾಪ್ ಆಗೋಗ್ಬಿಡ್ತು. ಎಲ್ಲಿದ್ದಾನಿವಾಗ? ಅವನ್ನೋಗಿ ನಾನು ಮುಗಿಸ್ಬಿಡ್ತೀನಿ ಅಂತ ಹೇಳ್ತಾನೆ ಕಪಿಲ್. ಬೇಡ, ಲಾಯರ್ ಭರಣನ್ಗೆ ನಾವೇ ಆಕ್ಸಿಡೆಂಟ್ ಮಾಡಿಸಿರೋದು ಅಂತ ಗೊತ್ತಾಗ್ಬಿಟ್ಟಿರುತ್ತೆ. ಆ ಆಕ್ಸಿಡೆಂಟ್ ಕೇಸ್ ಆಗಿರೋದ್ರಿಂದ ಪೊಲೀಸ್ ಸ್ಟೇಷನಲ್ಲಿ FIR ಕೂಡ ರಿಜಿಸ್ಟರ್ ಆಗಿರುತ್ತೆ. ಈ ಸಮಯದಲ್ಲಿ ನೀನೇನಾದರೂ ಅಲ್ಲಿಗೆ ಹೋದರೆ ಜೈಲಿಗೆ ನನ್ನ ಕರ್ಕೊಂಡು ಹೋಗಿ ಅಂತ ಹೇಳಿ ನೀನೇ ಇನ್ವಿಟೇಷನ್ ಕೊಟ್ಟಾಗುತ್ತೆ. ಮತ್ತೆ ಏನು ಮಾಡು ಅಂತೀಯ? ರಾಣ ಅವನಿಗೇನೋ ಸನ್ನೆಯಲ್ಲಿ ಮಾತುಗಳನ್ನು ಹೇಳ್ತಾ ಇರ್ತಾನೆ. ಭರಣಿ ಸರ್, ನೀವು ಕೇಳಿಸ್ಕೊಂಡಿರೋದು ಕರೆಕ್ಟೇ, ಈ ಆಕ್ಸಿಡೆಂಟ್ ಇರೋದು ರಾಣನೇ ಅಂತ ಹೇಳ್ತಾರೆ. jeeva ಹೇಳ್ತಾನೆ, ಅಂಕಲ್ ನೀವು ತಪ್ಪು ತಿಳ್ಕೊಂಡಿದ್ದೀರಾ, ರಾಣನಿಗೆ ಸ್ವಲ್ಪ ಹಠ ಜಾಸ್ತಿ, ಒರಟ, ಆದರೆ ಒಬ್ಬ ಮನುಷ್ಯನ ಕೊಲ್ಲೋ ರೇಂಜಿಗೆ ಅವನು ಹೋಗಲ್ಲ. ಭರಣಿ ಸರ್ ಹೇಳ್ತಾರೆ, ಬರೀ ಪ್ರೀತಿ ವಿಷಯದಲ್ಲಿ ಕುರುಡಲ್ಲಪ್ಪ, ಸಂಬಂಧ ವಿಷಯಗಳಲ್ಲೂ ಕುರುಡೆ, ಅದಕ್ಕೆ ನೀನೇ ಸಾಕ್ಷಿ. ಅಂಕಲ್, ನಿಮ್ಮ ಮಾತಿಂದ ರಾಣ ನಿಮ್ಮ ಹತ್ರ ಹರ್ಟಾಗಿ ನಡ್ಕೊಂಡಿದ್ದಾನೆ ಅಂತ ನನಗೆ ಗೊತ್ತಾಗ್ತಾ ಇದೆ. ಅದಕ್ಕೆ ಅವನು ತೀರಾ ಆಕ್ಸಿಡೆಂಟ್ ಮಾಡೋ ಲೆವೆಲ್ಲಿಗೆ ಇಳಿಯಲ್ಲ ಅವನು. ನಿಮ್ಮ ಮೇಲೆ ದಾಳಿ ಮಾಡುವಂತಹ ಅನಿವಾರ್ಯತೆ ಅವನಿಗೇನಿದೆ? ಭರಣಿ ಸರ್ ಹೇಳ್ತಾರೆ, ವಿಲ್ ಅಂತ, ನಿಮ್ಮಪ್ಪ ಜಗದೀಶ್ ಚಂದ್ರ ಬರೆದಿಟ್ಟಿರೋ ವಿಲ್. ಅದಕ್ಕೂ ಇದಕ್ಕೂ ಏನು ಸಂಬಂಧ ಅಂಕಲ್? ನೀನು ವಾಪಸ್ ಮನೆಗೆ ಬರಬೇಕು, ಕುಟುಂಬದ ಎಲ್ಲ ಜವಾಬ್ದಾರಿಗಳನ್ನು ನೀನು ವಹಿಸ್ಕೋಬೇಕು ಅಂತ ಜಗದೀಶನ ಕೊನೆ ಆಸೆ ಆಗಿತ್ತು. ಹಾಗಾಗಿನೇ ತೆರೆಮರೆಯ ಸತ್ಯಗಳನ್ನು ನಿಮಗೆ ಹೇಳಿ ನಿಮ್ಮಲ್ಲೇ ಮನಸ್ತಾಪ ಉಂಟು ಮಾಡೋದು ನನಗಿಷ್ಟ ಇರಲಿಲ್ಲ. ಆದರೆ ಒಂದು ಮಾತನ್ನು ನೆನ್ಪಿಟ್ಕೋ ಸಂಜೀವ, ನೀನು ಊಹೆ ಮಾಡ್ಕೊಂಡಿರೋ ಹಾಗೆ ಅಲ್ಲಿ ಮನೆಯವರು ಯಾರೂ ಇಲ್ಲ, ಇರೋರೆಲ್ಲ ಗೋಮುಖ ವ್ಯಾಘ್ರಗಳು. ಹೊಡೆದು ಸಾಯಿಸೋಕೆ ಶತ್ರುಗಳಲ್ಲ.
ಹಾಗಂತ ಕರೆದು ಮುದ್ದು ಮಾಡೋಕ್ಕೆ ಯೋಗ್ಯರೂ ಅಲ್ಲ. ಆ ಮನೇನ ಒಪ್ಪ ಮಾಡೋದು ಕತ್ತಿ ಮೇಲೆ ನಡಿಗೆ ಥರ. ನೀನಿಡೋ ಪ್ರತಿ ಹೆಜ್ಜೆನೂ ತುಂಬ ಕೇರ್ಫುಲ್ಲಾಗಿರಬೇಕು. ನಿಮ್ಮಪ್ಪ ಬಿಟ್ಟೋಗಿರೋದು ನಿನ್ನ ಮೇಲೆ ಬಿಸ್ನೆಸ್ ಸಾಮ್ರಾಜ್ಯ ಅಲ್ಲ, ಮನೆತನನೂ. ಸಂಭಾಳಿಸು ಸಂಜೀವ, ಆದಷ್ಟು ಬೇಗ ಬಂದು ಸಂಭಾಳಿಸು. ಇಲ್ಲ ಅಂದರೆ ಹೆಸರಿಲ್ದಂಗೆ ಆಗುತ್ತೆ ಕಣೋ ನಿನ್ನ ಕುಟುಂಬ. ಈ ಎಲ್ಲ ವಿಷಯಗಳನ್ನು ಸಂಜೀವನಿಗೆ ಭರಣಿ ಸರ್ ಹೇಳ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಗಿಯುತ್ತೆ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಒಂದು ಲೈಕು ಶೇರು ಮಾಡಿ, ಫ್ಯಾಮಿಲಿ ಫ್ರೆಂಡ್ಸಿಗೂ ಕೂಡ ಶೇರ್ ಮಾಡಿ. Thank you for watching.